ನನಗೆ ಸರಿಗಮಪ ಒಂದು ರಿಯಾಲಿಟಿ ಶೋ ಎಷ್ಟು ದೊಡ್ಡ ರಿಯಾಲಿಟಿ ಶೋನೋ ಅಷ್ಟೇ ದೊಡ್ಡ ಒಂದು ಯೂನಿವರ್ಸಿಟಿ ಅಂತ ಅನಿಸುತ್ತೆ. ಯಾಕಂದರೆ ನಮ್ಮ kannada ಇಂಡಸ್ಟ್ರಿಗೆ ಪ್ರತಿ ವರ್ಷವೂ ಅತಿ ಅದ್ಭುತವಾದ ಟ್ಯಾಲೆಂಟ್ಸ್ನ ಇಲ್ಲಿಂದನೇ ಹೊಕ್ಕಿ ತರ್ತಾ ಇದ್ವಿ. ಅವರೆಲ್ಲರೂ ಇವತ್ತು ಸೂಪರ್ ಸ್ಟಾರ್ಸ್ ಆಗಿದ್ದಾರೆ. ಸೊ ನನ್ನ ಆ್ಯಸ್ ಅ ಮ್ಯೂಸಿಕ್ ಡೈರೆಕ್ಟರ್ ನಾನು ಅಲ್ಲಿ ಕೂತ್ಕೊಂಡು ನೋಡಬೇಕಾದ್ರೆ ನನಗೆ ಆ ಟ್ಯಾಲೆಂಟ್ಸೇ ಕಾಣ್ತಾರೆ. ಆ್ಯಂಡ್ ಎಲ್ಲರೂ ಭಾಳ ಶ್ರಮಪಟ್ಟು ಈ ವೇದಿಕೆಯಲ್ಲಿ ಟಾಪ್ ಫಾರ್ಟಿ ಆಗೋದಕ್ಕೆ ಅಷ್ಟು ಕಷ್ಟ ಇದೆ. ಅದರೊಳಗಡೆ ಆ, ಒಂದಷ್ಟು ಜನ ನಾವು ಇಲ್ಲಿ ಆಯ್ಕೆ ಮಾಡ್ತೀವಿ. ಅದಾದಮೇಲೆ ಅದರಲ್ಲಿ ಒಂದು ಕೆಲವರು ಮಾತ್ರ ಸಿನಿಮಾದಲ್ಲಿ ಹಾಡೋ ಥರ ಅವಕಾಶನೂ ಸಿಗುತ್ತೆ. ಸೊ ನಮಗೊಂದು ಪ್ಯೂರೆಸ್ಟ್ ಟ್ಯಾಲೆಂಟ್ನ ಇಲ್ಲಿ ಆ, ಪಡೆಯೋದಕ್ಕೆ ನಮಗೊಂದು ಅವಕಾಶ ಈ ವೇದಿಕೆ ಮಾಡಿಕೊಟ್ಟಿದೆ. ಆ್ಯಂಡ್ ಭಾಳ ಭಾಳ ಹೆಮ್ಮೆ ಆಗುತ್ತೆ. ಆ, ಸರಿಗಮಪ ಒಂದು ಅದ್ಭುತವಾದ ರಿಯಾಲಿಟಿ ಶೋ. ದೇಶದಲ್ಲಿ ಬಹಳ ರಿಯಾಲಿಟಿ ಶೋಸ್ ಇದೆ, ಬಟ್ ನಮ್ಮ SaReGaMaPa it is most real and most pure ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಲ್ಲಿ ನಾವು ಫೀಲ್ ಮಾಡೋದಂಥದ್ದು ಒಂದು ಒಂದು ದೇವಸ್ಥಾನದ ವಾತಾವರಣ ಪ್ರತಿ ಸತಿನೂ ಇಲ್ಲಿರುತ್ತೆ ಇಲ್ಲಿ ಬಂದಾಗ. So all the best. And ಭಾಳ ಭಾಳ ಮುಖ್ಯವಾಗಿ ನಾನು ಯಾಕೆ ಇಲ್ಲಿಂದ ಸಿಂಗರ್ಸ್ನ ಆಯ್ಕೆ ಮಾಡ್ತೀವಿ ಅಂತ ಹೇಳೋದಕ್ಕೆ ಬಹಳ ಮುಖ್ಯವಾದ ಕಾರಣ, ದೇಶದ ಅತಿ ದೊಡ್ಡ singers Vijay Prakash sir, Rajesh Krishnan sir, ಇವರುಗಳ ನಡುವೆ ಟ್ರೈನ್ ಆಗ್ತಾರೆ ಈ singers and all the mentors. And ಇವ್ರು ಕೊಡೋ ಚಿಕ್ಕ ಚಿಕ್ಕ ಗೈಡೆನ್ಸ್ ಕೂಡ ಅವ್ರಿಗೆ ದೊಡ್ಡ ದೊಡ್ಡ ಪಾಠವಾಗಿರುತ್ತೆ. ಸೊ ಆ ಪಾಠಗಳೇ ನಾನು ನೋಡಿದ್ದೀನಿ ನಮ್ಮ ಸ್ಟುಡಿಯೋದಲ್ಲಿ ಸಿಂಗರ್ಸ್ ಹಾಡ್ಬೇಕಾದ್ರೆ ಇವರಿಂದ ಏನೇನು ಟೆಕ್ನಿಕ್ಸ್ ಕಲ್ತಿದ್ದಾರೆ. ಇದೆಲ್ಲದಕ್ಕೂ ಆ, Vijay sir and Rajesh sir ಅವರ ಸಿಂಗಿಂಗ್ ಟೆಕ್ನಿಕ್, ಟೀಚಿಂಗ್ ಟೆಕ್ನಿಕ್ಗಳು ಭಾಳ ಹೆಲ್ಪ್ ಆಗುತ್ತೆ. So SaReGaMaPa is not just a reality show, it is ಒಂದು ಒಂದು ಯೂನಿವರ್ಸಿಟಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much ಮತ್ತೆ ಝೀ ಟಿ ವಿಗೆ ಈ ಒಂದು ಇಪ್ಪತ್ತೊಂದನೇ ಸೀಸನ್ನ ವಿಜೃಂಭಣೆಯಿಂದ ಆಚರಿಸಿದ್ದಕ್ಕೆ thank you so much ಎಲ್ರಿಗೂ. Anushree madam and all the juries and musicians, ನಿಮ್ಮೆಲ್ಲರ ಸಪೋರ್ಟ್ ಅತಿ ಅದ್ಭುತವಾಗಿ ಭಾಳ ಪ್ಲಸ್ ಆಗಿದೆ ನಮ್ಮ ಶೋಗೆ. Thanks for being there always. ನಮಸ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.